ಹಾಯ್, ಇವತ್ತಿನ ವಿಡಿಯೋದಲ್ಲಿ ನಾವು ಗಿಂಪ್ ಟೂಲನ್ನು ಬಳಸ್ಕೊಂಡು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋನ ಕಲರ್ ಫೋಟೋ ಆಗಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತಿಳಿಯೋಣ ಮತ್ತು ಒಂದು ಕಲರ್ ಫೋಟೋನ ಯಾವ ರೀತಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಆಗಿ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಬನ್ನಿ, ಈಗ ಗಿಂಪ್ ಟೂಲ್ ಓಪನ್ ಮಾಡಿದ್ದೀನಿ. ಇಲ್ಲಿ ನಾವು ಒಂದು ಫೋಟೋನ ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇದೆ. ಇದನ್ನು ನಾವೀಗ ಕಲರ್ ಫೋಟೋ ಆಗಿ ಮಾಡಿ ನೋಡೋಣ. ಯಾವ ರೀತಿ ಕಲರ್ ಫೋಟೋ ಮಾಡಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತೇನೆ. ಈ ಫೋಟೋನ ಝೂಮ್ ಮಾಡಬೇಕಂದ್ರೆ ನಾವು ಇಲ್ಲಿ ಕಂಟ್ರೋಲ್ ಹಿಡ್ಕೊಂಡು ಮೌಸಲ್ಲಿರೋ ಸ್ಕ್ರಾಲ್ ಬಟನನ್ನು ಸ್ಕ್ರಾಲ್ ಮಾಡಿದಾಗ ಈ ರೀತಿ ಝೂಮ್ ಇನ್ನು ಝೂಮ್ ಔಟ್ ಆಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಸೆಟ್ ಮಾಡಿ ಇಟ್ಕೋಬೇಕು. ಈಗ ನಾವು ಇಲ್ಲಿ ಮೊದಲು ಫೋಟೋಕ್ಕೆ ಕಲರನ್ನು ಹಾಕಬೇಕಲ್ವ, ಯಾವ್ಯಾವ ಕಲರ್ ಬೇಕು ಅನ್ನೋದನ್ನು ನಾವು ನೋಡ್ಕೋಬೇಕು ಒಂದಿಷ್ಟು. ಇಲ್ಲಿ ಸ್ಕಿನ್ಗೆ ಒಂದು ಸ್ಕಿನ್ ಟೋನ್ ಕಲರ್ ಹಾಕಬೇಕು, ಮತ್ತು ಶರ್ಟ್ಗೇನೋ ಹಾಕ್ಬೋದು, ಬ್ಯಾಕ್ಗ್ರೌಂಡಲ್ಲಿ ಏನೇನು ಕಲರ್ ಹಾಕ್ಬೋದು, ಈ ರೀತಿ ನೋಡಿಕೊಂಡು ಆ ಸೂಟೇಬಲ್ ಕಲರನ್ನು ಹುಡುಕ್ಬೇಕು ಫಸ್ಟು. ಈಗ ಸ್ಕಿನ್ ಟೋನ್ ಕಲರ್ ಹುಡುಕ್ಬೇಕಂದ್ರೆ ನಮ್ಗೆ ಲೇಟ್ ಆಗುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಒಂದು ಇನ್ನೊಂದು ಫೋಟೋನ ಹಾಕ್ಕೊತೀನಿ. ಇಲ್ಲಿ ಇನ್ನೊಂದು ಫೋಟೋದಲ್ಲಿ ಒಂದು ಕಲರ್ ಫೋಟೋನ ತೆಗೆದುಕೊಳ್ತೇನೆ. ಇಲ್ಲಿ ಒಂದು ಸ್ಕಿನ್ ಟೋನನ್ನು ಕಲರನ್ನು ನಾವು ಚೂಸ್ ಮಾಡಿ ಅಲ್ಲಿ ಹಾಕ್ಬೋದು. ಅದು ಯಾವ ರೀತಿ ಹಾಕ್ಬೋದು ಅಂದರೆ ನೋಡಿ, ಇಲ್ಲೊಂದು ಆಪ್ಷನ್ ಇದೆ, ಕಲರ್ ಪಿಕ್ಕರ್ ಟೂಲ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇದೇನು ಮಾಡುತ್ತೆ ಅಂದರೆ ಕಲರ್ನ ಪಿಕ್ ಮಾಡುತ್ತೆ. ನಾವು ಎಲ್ಲಿ ಹಾಕಬೇಕು ಅಲ್ಲಿ ಹೋಗಿ ಹಾಕಿದಾಗ ಅದು ಕಲರ್ನ ಡ್ರಾ ಮಾಡ್ಬೋದು ನಾವು ಪೆನ್ಸಿಲಿಂದ. ಅದರಿಂದ ಬ ನೋಡೋಣ, ಈಗ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಮಾಡ್ತೀನಿ. ಫಸ್ಟು ಸೆಲೆಕ್ಟ್ ಮಾಡಿರೋದು ಈ ಬಾಕ್ಸಲ್ಲಿ ಕಾಣಿಸುತ್ತೆ ನೋಡಿ. ನೋಡಿ, ಕಲರ್ ಕಾಣಿಸ್ತಾ ಇದೆ. ನಮ್ಗೆ ಯಾವ ರೀತಿ ಕಲರ್ ಬೇಕು ಅನ್ನೋದನ್ನು ನಾವು ಚೂಸ್ ಮಾಡ್ಕೋಬೇಕು. ಇಲ್ಲಿ ನಾನು ಈ ಕಲರ್ ತೊಗೊಂಡಿದ್ದೀನಿ. ಈಗ ಈ ಫೋಟೋಗೆ ಹೋಗ್ತೀನಿ. ಇಲ್ಲಿ ನಾನು ಪೇಂಟ್ ಬ್ರಷ್ ಇದೆಯಲ್ಲ, ಈ ಪೇಂಟ್ ಬ್ರಷನ್ನು ತೊಗೊಳ್ತೇನೆ. ಫಸ್ಟ್ ಸ್ವಲ್ಪ ಹಾಕಿ ನೋಡ್ತೇನೆ. ಇದು ಯಾವ ರೀತಿ ನಾವು ನೋಡಬೇಕು ಅಂತಂದರೆ ಫಸ್ಟು ಕರೆಕ್ಟಾಗಿ ಝೂಮ್ ಮಾಡ್ಕೋಬೇಕು. ಇದರ ಸೈಜನ್ನು ಸೆಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಷ್ಟು ಬಂದಿದೆ. ಸೈಜ್ ಸೆಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಾಕಿ ನೋಡ್ಬೋದು. ಹಾಂ, ಈ ರೀತಿ ಬರ್ತಾಯಿದೆ. ಈ ಕಲರ್ ಇರಲಿ ಅಂತಂದರೆ ಮೌಸನ್ನು ಬಿಟ್ಟು ಬಿಟ್ಟು ಮತ್ತೆ ಹಾಕಿದರೆ ಡಬಲ್ ಡಬಲಾಗಿ ಕಾಣಿಸುತ್ತೆ, ಅಂದರೆ ಡಾರ್ಕಾಗಿ ಕಾಣಿಸುತ್ತೆ. ನಾವು ಮೌಸನ್ನು ಬಿಡದೆ ಒಂದೇ ಸಲಕ್ಕೆ ಸೆಲೆಕ್ಟ್ ಮಾಡಿಕೊಂಡು ಈ ರೀತಿ ಡ್ರಾ ಮಾಡ್ತಾ ಹೋಗಬೇಕು. ನೋಡಿ, ಸ್ಕಿನ್ ಕಲರ್ ರೀತಿ ಕಾಣಿಸ್ತಾ ಇದೆ ಅಲ್ವಾ, ಇದು ಈ ರೀತಿ ಸ್ಕಿನ್ ಕಲರ್ ಕಾಣ್ತಾ ಇದೆ. ನಾವು ಇದನ್ನು ಪೂರ್ತಿಯಾಗಿ ಡ್ರಾ ಮಾಡ್ತೀನಿ ನೋಡಿ. ಎಲ್ಲೆಲ್ಲ ಹೇರ್ಸ್ ಎಲ್ಲ ಇರುತ್ತಲ್ಲ ಅಂತೆಲ್ಲ ನಾವು ಮಾಡಬಾರ್ದು.
ಇಲ್ಲಿ ಐಬ್ರೋದೆಲ್ಲ ಇರುತ್ತಲ್ಲ, ಅಲ್ಲಿ ಕೂಡ ಮಾಡಬಾರ್ದು. ನಾನು ಇದನ್ನು ಫಸ್ಟ್ ನೋಡಿದ್ದೀನಿ, ಇದಕ್ಕೆ ಮಾಡಿದ್ರೂ ಅಷ್ಟೊಂದೇನು ಡಿಫ್ರೆನ್ಸ್ ಕಾಣಿಸಲ್ಲ. ಸೊ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಯಾವುದ್ಯಾವುದಕ್ಕೆ ಮಾಡಿದರೆ ನಡೆಯುತ್ತೆ ಅದಕ್ಕೆ ಮಾಡ್ಬೋದು. ಕೆಲವೊಂದು ಫೋಟೋಗೆ ಮಾಡಿದರೆ ನಡೆಯಲ್ಲ ಅಂತ ಫೋಟೋಗಳನ್ನು ನಾವು ನೋಡಿಕೊಂಡು ಮಾಡಬೇಕಾಗಿರುತ್ತೆ, ನೋಡ್ಕೊಂಡು ಮಾಡಬೇಕು ಅದನ್ನು. ನೋಡಿ, ಇದು ಕಾಣಿಸ್ತೈತೆ ಅಲ್ವ ಈಗ ಈ ರೀತಿ. ನೋಡಿ, ಸ್ಕಿನ್ ಟೋನ್ ಕಲರ್ ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಈಗ ನಾನು ಶರ್ಟಿಗೆ ಒಂದು ಕಲರನ್ನ ಕೊಡ್ತೇನೆ, ಶರ್ಟ್ಗೆ ಇನ್ನೊಂದೊಂದು ಕಲರನ್ನ ಕೊಡೋಣ. ಅದಕ್ಕೆ ನಾನು ಬೇರೆ ಕಲರ್ ಚೂಸ್ ಮಾಡ್ತೇನೆ. ಯಾವುದು ಒಂದು ಲೈಕ್ ಗ್ರೀನ್ ರೀತಿ ತಗೊಳ್ಳೋಣ. ಇದನ್ನು ಓಕೆ ಅನ್ಬೇಕು. ಇಲ್ಲೂ ಕೂಡ ಸ್ವಲ್ಪ ಝೂಮ್ ಮಾಡೋಣ. ನೋಡಿ, ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಕಲರ್ ಇರಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ರೀತಿ ಕಲರ್ನ ನೀವು ಚೂಸ್ ಮಾಡ್ಕೋಬೇಕು. ಫಸ್ಟ್ ಇದಕ್ಕೆ ಬಾರ್ಡ್ರನ್ನ ಹಾಕ್ಕೊಳ್ಬೇಕು. ಬಾರ್ಡ್ರ್ ಹಾಕ್ಕೊಂಡ್ರೆ ಈಸಿಯಾಗಿ ನಾವು ಇದನ್ನು ಫಿಲ್ ಮಾಡ್ಬೋದು ಅಂತ. ಸ್ವಲ್ಪ ಓವರ್ಲ್ಯಾಪ್ ಆಗದೆ ಇರೋಂಗೆ ಮಾಡಬೇಕು. ಓವರ್ಲ್ಯಾಪ್ ಆದರೆ ಸ್ವಲ್ಪ ಕಾಣಿಸುತ್ತೆ ಎಡಿಟ್ ಮಾಡಿದ್ದಾರೆ ಅನ್ನಂಗೆ. ಬಿಟ್ಟರೂ ಕೂಡ ಅದು ಗೊತ್ತಾಗದೇ ಇರೋಂಗೆ ಎಡಿಟನ್ನು ಮಾಡ್ಕೋಬೇಕು ನಾವು. ನೋಡಿ, ಇಲ್ಲಿ ನಾನು ಸ್ವಲ್ಪ ಬಿಟ್ಟಿದ್ದೆ, ಅಲ್ಲಿ ಜಾಸ್ತಿ ಡಾರ್ಕಾಗಿ ಕಾಣಿಸ್ತಾ ಇದೆ. ಅಂದರೆ ಮೌಸನ್ನು ಯೂಸ್ ಮಾಡ್ತಿರ್ಬೇಕಾದ್ರೆ ಮತ್ತೆ ಬಿಟ್ಟು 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 ಮಾಡಬಾರ್ದು ನಾವು. ನೋಡಿ, ಇಲ್ಲಿ ಇಲ್ಲಿ ಮಾಡಿದ್ದೆ ನಾನು, ಸೊ ಸ್ವಲ್ಪ ಡಾರ್ಕಾಗಿ ಕಾಣಿಸ್ತಾ ಇದೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದೆ ಇದ್ರದ್ದು. ಇಲ್ಲಿ ಹಿಂದ್ಗಡೆ ನೋಡಿ ಬೆಟ್ಟ ಇದೆ. ಈ ಬೆಟ್ಟದ ಕಲರ್ ಚೇಂಜ್ ಮಾಡಬೇಕು ಅಂತಂದರೆ ನಮಗೆ ಒಂದು ಕಲರ್ನ ಚೂಸ್ ಮಾಡ್ಕೋಬೇಕು. ಅಲ್ಲಿ ಕೂಡ ಯಾವುದು ಸ್ವಲ್ಪ ಬ್ರೌನಿಷ್ ಇರೋ ಕಲರ್ನ ನೋಡೋಣ. ಹ್ಞೂ ಈ ಕಲರ್ ಇರಲಿ ಅಂದ್ಕೊತೀನಿ, ಅಥವಾ ಒಂದು ಸ್ವಲ್ಪ ಚೇಂಜ್ ಇರಲಿ ನೋಡೋಣ. ಬೇಡ ಅನಿಸಿದರೆ ತೆಗಿಯೋಣ ಅದನ್ನು ಕೂಡ. ಇರಲಿ ಅನಿಸುತ್ತೆ ನನಗೇನೋ ಇಷ್ಟು.
ನೋಡಿ, ಈ ರೀತಿ ನಾವು ಕಲರ್ನ ಚೇಂಜ್ ಮಾಡ್ಕೋಬೇಕು. ಇದು ಮಾಡಬೇಕಾದ್ರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಬಿಟ್ಟು ಮಾಡಬೇಕಿಲ್ಲ ಅಂತಂದರೆ ಅಷ್ಟೊಂದು ನೀಟಾಗಿ ಬರೋಲ್ಲ. ಇಲ್ಲಿ ಹಿಂದ್ಗಡೆ ಎಲ್ಲ ಸ್ವಲ್ಪ ಗ್ರೀನ್ ಹಾಕೋಣ, ಗಿಡಗಳೆಲ್ಲ ಇದಾವಲ್ಲ. ಇನ್ನೂ ಸ್ವಲ್ಪ ಡಾರ್ಕ್ ಬೇಕಿದ್ದರೆ ಇನ್ನೂ ಸ್ವಲ್ಪ ಡಾರ್ಕನ್ನು ಮಾಡ್ಕೋಬೋದು. ನೋಡಿ, ಕಾಣಿಸ್ತಿದ್ದಾವಲ್ಲ ಇಲ್ಲಿ ಗಿಡಗಳು. ಈ ರೀತಿ ನಮಗೆ ಬೇಕಾಗಿರೋ ಬಣ್ಣಗಳನ್ನು ನಾವು ಇಲ್ಲಿ ತುಂಬೋದಾಗಿರುತ್ತೆ. ನೋಡಿ, ಸ್ವಲ್ಪ ನ್ಯಾಚುರಲ್ ಅನ್ನಿಸ್ಬೇಕು ಅದು, ಆ ರೀತಿ ಫಿಲ್ ಮಾಡಬೇಕು ಅದಕ್ಕೆ. ನೋಡಿ, ಇದಾಗಿದೆ. ಈಗ ಎಲ್ಲ ಬಣ್ಣನ ತುಂಬಿದ್ದೀನಿ. ಇನ್ನು ನಿಮಗೆ ಯಾವ್ಯಾವ್ದು ಬಣ್ಣನ ತುಂಬಬೇಕಂತ ಅನಿಸಿದರೆ ನೀವು ತುಂಬ್ಕೋಬೋದು ಆ ರೀತಿ. ನಾನು ಇಷ್ಟಕ್ಕೆ ಸಾಕು ಮಾಡ್ತೇನೆ. ನೋಡಿ, ಈ ರೀತಿ ಕಾಣಿಸುತ್ತೆ. ಕಾಣಿಸ್ತಿದೆ ಅಲ್ವಾ ಎಲ್ಲ ನೀಟಾಗಿ? ನೋಡಿ, ಹಳೆ ಫೋಟೋ ಒಂದು ಸಲ ತೋರಿಸ್ತೀನಿ ಯಾವ ರೀತಿ ಇತ್ತು ಅನ್ನೋದು. ಕಂಪೇರ್ ಕೂಡ ಮಾಡಿ ನೋಡ್ಬೋದು ಇಲ್ಲಿ ಯಾವ ರೀತಿ ಚೇಂಜಸ್ ಆಗಿದೆ ಅನ್ನೋಂಥ. ನೋಡಿ, ಈ ರೀತಿ ಇತ್ತು ಫೋಟೋ, ಇವಾಗ ಈ ರೀತಿ ಆಗಿದೆ. ಕಾಣಿಸ್ತಿದೆ ಅಲ್ವಾ ಡಿಫ್ರೆನ್ಸ್ ಎಲ್ಲ ನೀಟಾಗಿ ಆಗಿದೆ ಅಲ್ವಾ? ಈಗ ಇಲ್ಲೊಂದು ಇನ್ನೊಂದು ಫೋಟೋ ಇದೆ, ಇದು ಕಲರ್ ಫೋಟೋ ಇದೆ. ಇದನ್ನು ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೇನೆ. ಫೋಟೋ ಕ್ಲಿಯರಾಗಿರ್ಬೇಕು ಸ್ವಲ್ಪ, ಅದಕ್ಕೆ ಈ ಫೋಟೋ ತೊಗೊಂಡಿದ್ದೀನಿ. ಇದನ್ನು ಬ್ಲ್ಯಾಕ್ ಮಾಡಬೇಕಂದ್ರೆ ಫಿಲ್ಟರ್ಸಲ್ಲಿ ಹೋಗಿ ಆರ್ಟಿಸ್ಟಿಕ್ ಅಂತ ತೊಗೊಂಡು ಫೋಟೋ ಕಾಪಿ ಅಂತ ತೊಗೋಬೇಕು. ನೋಡಿ, ಇಲ್ಲಿ ಬಂದಿದೆ ಫೋಟೋ. ಇದಕ್ಕೆ ಇಲ್ಲಿ ಪರ್ಸೆಂಟೇಜ್ ವೈಟ್ ಇದೆಯಲ್ಲ, ಇದನ್ನು ನಾವು ಸ್ವಲ್ಪ ಡಾರ್ಕ್ ಮಾಡ್ಕೋಬೇಕು. ಅಂದರೆ ತೆಗೆದುಬಿಟ್ರೆ ಇದಾಗುತ್ತೆ. ಶಾರ್ಪ್ನೆಸ್ ಅನ್ನೋದು ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೆ ಸ್ವಲ್ಪ ನೀಟಾಗಿ ಕಾಣಿಸುತ್ತೆ ಫೋಟೋ. ನಮಗೆ ಇದು ರೇಡಿಯಸ್ ಅದು ಬೇಕಿದ್ರೆ ಇಟ್ಕೋಬೋದು, ಅಥವಾ ಸ್ವಲ್ಪ ಈ ರೀತಿ ಡಾರ್ಕ್ ಆ ರೀತಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣಿಸುತ್ತೆ. ಸ್ವಲ್ಪ ಹಳೆ ಫೋಟೋ ಅನ್ನೋ ರೀತಿ ಕಾಣಿಸುತ್ತೆ ಅದು. ಯಾವ ರೀತಿ ಬೇಕೋ ನಾವು ಅದನ್ನು ಇಟ್ಕೋಬೋದು. ಸ್ವಲ್ಪ ಬ್ರೈಟ್ನೆಸ್ಸು ಅದೆಲ್ಲ ಸೆಟ್ ಮಾಡಿಕೊಂಡು ಓಕೆ ಅಂದರೆ ಈ ರೀತಿ ಕಾಣಿಸುತ್ತೆ. ನೋಡಿದ್ರಲ್ಲ, ಇದು ಬ್ಲ್ಯಾಕ್ ಆ್ಯಂಡ್ ವೈಟು. ಇನ್ನೊಂದು ಆಪ್ಷನ್ ಇದೆ ಇದಕ್ಕೇ, ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೇನೆ. ಇದೇ ಫಿಲ್ಟ್ರಲ್ಲಿ ಸೇಮ್ ಹೋಗಿ ಇದು ಫಸ್ಟು ಆನ್ ಮಾಡ್ಕೊಳ್ಳೋಣ. ವೈಟ್ ಇತ್ತಲ್ವ, ಇನ್ನೊಂದು ಸಲ ತೊಗೊಳ್ಳೋಣ ಇದೇ ಫೋಟೋನ.
ಇಲ್ಲಿ ನೋಡಿ, ಇಲ್ಲಿ ಕಲರ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸ್ಯಾಚುರೇಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸ್ಯಾಚುರೇಷನ್ನು ಮತ್ತು ಲೈಟ್ನೆಸ್ ಇದೆಯಲ್ಲ, ಇದೆಲ್ಲನೂ ನಾವು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಈಗ ನೋಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿದೆ ಆಲ್ರೆಡಿ. ನಮಗೆ ಈ ರೀತಿ ಡಾರ್ಕ್ ಬೇಕಾದರೆ ಡಾರ್ಕು ಎಲ್ಲನೂ ಇದು ಚೇಂಜಸನ್ನು ಮಾಡ್ಕೋಬೋದು. ಇಲ್ಲಿ ಮಾಡಿಬಿಟ್ಟು ಈ ರೀತಿ ಓಕೆ ಅಂದರೆ ನೋಡಿ, ಇದು ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿದೆ. ಈ ರೀತಿ ಕಲರ್ ಇರೋದನ್ನು ಕಲರನ್ನು ತೆಗಿಬೇಕು ನಾವು. ಅದನ್ನು ತೆಗೆದಾಗ ಅದು ಬ್ಲ್ಯಾಕ್ ಆ್ಯಂಡ್ ವೈಟೇ ಕಾಣಿಸುತ್ತೆ. ಇನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದರೆ ಅದರ ಅದರಲ್ಲಿ ನಾವು ಕಲರ್ನ ಆ್ಯಡ್ ಮಾಡಬೇಕು. ಇದರಿಂದ black and white photo colour ಫೋಟೋಗೆ ಕನ್ವರ್ಟ್ ಆಗುತ್ತೆ. ನೋಡ್ಕೊಂಡ್ರಲ್ಲ, ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.